Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರ ಬಂದು ನಮ್ಮೆಲ್ರಿಗೂ ಒಂದು ಸೂಕ್ತವಾದಂಥದ್ದು. ನಾವು ಏನು ಆಲೋಚನೆ ಮಾಡ್ತೀವೋ ಅದೇ ನಮ್ಮ ಒಂದು ಜೀವನದಲ್ಲಿ ಆಗೋದು ಅಂತ ನಾವು ಯಾವಾಗಲೂ ಅಂದ್ಕೊಳ್ತಾ ಇರ್ತೀವಿ. ನಮ್ಮ ಪುರಾಣಗಳ ಪ್ರಕಾರ ಈ ತಥಾಸ್ತು ದೇವತೆಗಳು ಒಂದು ಸಮಯ ಅನ್ನೋದು ಇರುತ್ತೆ. ಆ ಸಮಯದಲ್ಲಿ ಒಂದು ಭೂಮಂಡಲಕ್ಕೆ ಬಂದು ಸಂಚರಣೆ ಮಾಡಿಕೊಂಡು ಆ ಸಮಯದಲ್ಲಿ ಹೋಗುವಾಗ ಅವರ ಶಕ್ತಿ ಎಲ್ಲನೂ ಭೂಮಂಡಲದಲ್ಲಿ ನಾವು ಏನು ಕೇಳ್ತೀವೋ ಅದಕ್ಕೆ ಅವರು ತಥಾಸ್ತು ಅಂತ ಹೇಳಿ ನಮ್ಮ ಒಂದು ನೆಗೆಟಿವ್ ಇರಬಹುದು ಅಥವಾ ಪಾಸಿಟಿವ್ ಇರಬಹುದು, ನಾವು ಏನು ಮಾತಾಡ್ಕೊತೀರೋ ಏನು ಆಲೋಚನೆ ಮಾಡ್ತೀರೋ ಅದಕ್ಕೆ ತಥಾಸ್ತು ಅಂತ ಹೇಳ್ತಾರೆ. ಅದಕ್ಕೆ ಈಗ ಈ ಒಂದು ಸಮಯ ಅನ್ನೋದು ಇದೆ ಸ್ನೇಹಿತರೆ, ವಿಶೇಷವಾದ ಒಂದು ಸಮಯ. ಆ ಸಮಯದಲ್ಲೇ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ತಥಾಸ್ತು ದೇವತೆಗಳು ನಮಗೆ, ಅಂದರೆ ಅಶ್ವಿನಿ ದೇವತೆಗಳು ನಮಗೆ ಆಶೀರ್ವಾದ ಕೊಡ್ತಾರೆ. ಯಾವ ಒಂದು ಸಮಯ, ಆ ಸಮಯದಲ್ಲಿ ಒಂದು ಮಂತ್ರ ಕೂಡ ಇದೆ, ಹೇಳ್ಕೊಳ್ಳೋದ್ರಿಂದ ನೀವು ಏನು ಅಂದ್ಕೊಳ್ತೀರೋ ಅದೆಲ್ಲ ನೆರವೇರುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ನಮಸ್ತೆ madam, wow, really very simple remedy. Whatever I am chanting I am getting really good. I believe in goddess Devi much much much. Thank you very much madam. Om Varahi ದೇವಿಯೇ ನಮಃ ಅಂತ ಹೇಳಿದ್ದಾರೆ. ತುಂಬ ಸಂತೋಷ ಆಯಿತು. ಆ ತಾಯಿಯ ಒಂದು ವಾರಾಹಿ ದೇವಿಯ ಆಶೀರ್ವಾದದಿಂದ ಇವರಿಗೆಲ್ಲ ಪಾಸಿಟಿವ್ ಆಗಿ ಇವರ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಮೇಡಮ್ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ಪ್ರತಿದಿನ ಸ್ನೇಹಿತರೆ ನಮ್ಮ ಮನೆಯಲ್ಲಿ ಏನಾದರೂ ಪಂಚಾಂಗ ಇದ್ದರೆ ಸೂರ್ಯ ಉದಯಿಸುವ ಹಾಗೂ ಸೂರ್ಯ ಅಸ್ತ ಆಗುವ ಸಮಯಕ್ಕೆ ನಮಗೆ ಒಂದು ಸಮಯ ಅನ್ನೋದು ಗೊತ್ತಿರುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ಸೂರ್ಯಾಸ್ತ ಸಮಯ ಆಗುವಾಗ ಅಂದರೆ ಇಪ್ಪತ್ನಾಲ್ಕು ನಿಮಿಷದ ಮುಂಚೆ ನಾವು ಈ ಮಂತ್ರವನ್ನು ಪಠಣೆ ಮಾಡಿದ್ರೆ ಸಾಕು. ನಮ್ಮ ಏನೇ ಕೋರಿಕೆಗಳಿದ್ರೂ ಅದಕ್ಕೆ ತಥಾಸ್ತು ದೇವತೆಗಳು ಅಂದರೆ ಅಸ್ತು ಅಂತ ಹೇಳ್ತಾರೆ. ಯಾರು ಇವರು ಅಂದರೆ ಸೂರ್ಯದೇವರ ಹಾಗೂ ಸಂಧ್ಯಾದೇವಿಯ ಪುತ್ರರು ಇವರು. ಸಂಧ್ಯಾದೇವಿ ಬಂದು ಸೂರ್ಯದೇವರ ಒಂದು ಶಾಖವನ್ನು, ಬಿಸಿಯನ್ನು ತಡೆದುಕೊಳ್ಳೋದಕ್ಕೆ ಆಗದೆ ಅವರು ಬೇರೆ ದೇಶಕ್ಕೆ ಅಂತ ಹೋಗ್ಬಿಡ್ತಾರೆ. ಅಲ್ಲಿ ಹೋಗಿ ಅವರು ಒಂದು ಹಾರ್ಸ್, ನಾವು ಏನು ಕುದುರೆ ಅಂತ ಹೇಳ್ತೀವಿ, ಕುದುರೆಯ ಒಂದು ರೂಪವನ್ನು ತಾಳ್ತಾರೆ. ಅವರು ಆ ರೂಪ ತಾಳ್ದಾಗ ಸೂರ್ಯದೇವರು ಕೂಡ ಆ ರೂಪವನ್ನು ತಾಳ್ತಾರೆ. ಅವರಿಬ್ಬರ ಮಕ್ಕಳಾಗಿ ಹುಟ್ಟೋದು ಈ ಅಶ್ವಿನಿ ದೇವತೆಗಳು. ಅವರು ಕೈಯಲ್ಲಿ ಯಾವಾಗಲೂ ಒಂದು ಗ್ರಂಥ, ಇದ್ದೇ ಇರುತ್ತೆ ಸ್ನೇಹಿತರೆ. ಅವರು ಭೂಮಂಡಲಕ್ಕೆ ಬರುವಾಗ ಅವರ ಕೈಯಲ್ಲಿ ಅಭಯ ಹಸ್ತವನ್ನು ನೀಡ್ತಾರೆ. ಅವರ ಶಕ್ತಿ ಎಷ್ಟಿದ್ರೂ ಅದನ್ನು ನಮಗೆ ಅಂದರೆ ಮನುಷ್ಯರಿಗೆ ನಾವು ಏನು ಕೋರ್ಕೊಳ್ತೀವೋ ಅವ್ರಿಗೆ ತಥಾಸ್ತು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ತಪ್ಪದೇ ಯಾವಾಗ್ಲೂ ನಮ್ಮ ಮನೆಯಲ್ಲಿ ಹಿರಿಯರು ಯಾರಾದರೂ ಇದ್ದರೆ ಸಂಧ್ಯಾಕಾಲದಲ್ಲಿ ದೀಪ ಹಚ್ಚಿ, ಮನೆಯಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೀಪನ ಹಚ್ಚಿ ಮನೆ ದೇವ್ರಿಗೆ ಅಂತ ಹೇಳ್ತಾ ಇರ್ತಾರೆ, ಕೇಳಿರ್ತೀರ. ಅದಕ್ಕೆ ಸೂರ್ಯಾಸ್ತ ಆಗುವ ಒಂದು ಇಪ್ಪತ್ನಾಲ್ಕು ನಿಮಿಷದ ಮುಂಚೆ ನೀವು ಏನಾದರೂ ಕೋರ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಸಾಕಷ್ಟು ವರ್ಷಗಳಿಂದನೂ ನೆರವೇರಿಲ್ಲ, ನಮ್ಮ ಮನಸ್ಸಲ್ಲಿ ಒಂದು ಕೋರಿಕೆ ಹಾಗೇ ಇದ್ಬಿಟ್ಟಿದೆ, ನಮ್ಮ ಹತ್ರ ದುಡ್ಡಿದ್ರೂ ದುಡ್ಡಿಲ್ಲ ಅಂತ ಅಂದ್ಕೊಂಡ್ರೆ, ಆರೋಗ್ಯ ಇದ್ರೂ ಆರೋಗ್ಯ ಚೆನ್ನಾಗಿಲ್ಲ ಅಂತ ನಾವೇನಾದರೂ ಅಂದರೆ ಅಂದರೆ ನಮ್ಮಲ್ಲಿ ಪಾಸಿಟಿವ್ ಆಗಿ ನಮ್ಮ ಮನಸ್ಸಲ್ಲಿ ನಮ್ಮ ಜೀವನದಲ್ಲಿ ಪಾಸಿಟಿವ್ ಆಗಿ ನಡೀತಾ ಇದ್ರೂ ಬೇರೆಯವರ ಹತ್ರ ಸುಮ್ಮನೆ ನಾವು ನೆಗೆಟಿವ್ ಆಗಿ ಹೇಳಿದ್ರೂ ಅದಕ್ಕೆ ಹಸ್ತು ಅಂತ ಹೇಳ್ತಾರೆ ಅಶ್ವಿನಿ ದೇವತೆಗಳು. ಅದಕ್ಕೋಸ್ಕರ ಯಾವಾಗಲೂ ನೆಗೆಟಿವ್ ಆಗಿ ಮಾತಾಡೋದಕ್ಕೆ ಹೋಗಬೇಡಿ. ಈ ಮಂತ್ರನ ನೀವು ಪಠಣೆ ಮಾಡ್ಕೊಳ್ಳಿ, ಎಷ್ಟು ಸಾರಿ ಆದರೂ ಪಠಣೆ ಮಾಡ್ಕೊಳ್ಬಹುದು. ಮಂತ್ರನ ಹೇಳ್ಕೊಳ್ಳೋದಕ್ಕೆ ನಮಗೆ ಬರಲ್ಲ ಅನ್ನೋರಾದರೆ ಮಂತ್ರ ಹೇಳ್ಕೊಂಡಿಲ್ಲ ಅಂದರೂ ತೊಂದರೆ ಇಲ್ಲ. ಸೂರ್ಯಾಸ್ತ ಆಗುವ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ನಿಮಿಷದ ಹಿಂದೆ ನೀವು ಈ ಮಂತ್ರನ ಪಠಣೆ ಮಾಡಬಹುದು ಅಥವಾ ಪಾಸಿಟಿವ್ ಆಗಿ ಥಿಂಕ್ ಮಾಡಬಹುದು. ಎಷ್ಟು ಸರಳವಾದ ವಿಧಾನನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ತಪ್ಪದೇ ನೀವು ಕೂಡ ಪ್ರತಿನಿತ್ಯ ಈ ರೀತಿ ಮಾಡಿ ತುಂಬ ಉಜ್ವಲವಾದ ಒಂದು ಜೀವನ, ನಮ್ಮ ಜೀವನದಲ್ಲಿ ಎಲ್ಲ ಯಶಸ್ಸನ್ನು ಗಳಿಸ್ಕೊಳ್ಬಹುದು ಇಷ್ಟು ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.